ಎಲ್ರಿಗೂ ನಮಸ್ಕಾರ. One crore challenge in one ಇಯರಲ್ಲಿ ಇವತ್ತು ಡೇ ನೈನ್. ಬೆಳಗ್ಗೆನೇ ದೇವ್ರಿಗೆ ಪೂಜೆ ಮಾಡಿ ಹೋಟೆಲ್ ಹತ್ರ ಬಂದೆ. ಹೋಟೆಲಲ್ಲಿ ಟಿಫನ್ ಇವತ್ತು ಚೆನ್ನಾಗೇ ಆಗಿತ್ತು. ಟಿಫನ್ ಸೇಲ್ಸ್ ಬಂದು ಐದು ಸಾವಿರ ಆಗಿತ್ತು. ಹಾಗೆ ರೇಷನ್ ಶಾಪ್ ಕೂಡ ಓಪನ್ ಆಗಿತ್ತು. ಮಧ್ಯಾಹ್ನಕ್ಕೆ ಏನು ಬೇಕು ಅಂತ ಮಾತಾಡ್ತಾಯಿದ್ರು. ಹಾಗೆ ಮಧ್ಯಾಹ್ನಕ್ಕೆ ತರಕಾರಿ, ಸೊಪ್ಪು ಎಲ್ಲ ಕಟ್ ಮಾಡ್ಕೊತಿದ್ರು. ಒಂದು ಕಡೆ ಅನ್ನಕ್ಕೆ ನೀರಿಟ್ಟಿದ್ರು. ರೇಷನ್ ಶಾಪ್ಗೆ ಐಟಮ್ ಕೂಡ ಬಂದಿತ್ತು. ಅದನ್ನೆಲ್ಲ ಲೆಕ್ಕ ಮಾಡಿ, ಚೆಕ್ ಮಾಡಿ, ಅವ್ರಿಗೆ ಪೇ ಮಾಡಿ ಕಿಚನ್ ಕಡೆ ಬಂದೆ. ಸಾಂಬಾರು ಕೂಡ ರೆಡಿ ಮಾಡ್ತಿದ್ರು. ರೇಷನ್ ಶಾಪ್ಗೂ ಕಸ್ಟಮರ್ ಬರ್ತಿದ್ರು. ಹಾಗೆ ಅವ್ರಿಗೆಲ್ಲ ಐಟಮ್ ಎಲ್ಲ ಕೊಟ್ಟು ಹೋಟೆಲ್ ಕಡೆ ಬಂದೆ. ಮಧ್ಯಾಹ್ನದ ಊಟನೂ ರೆಡಿಯಾಗಿತ್ತು. ಮಧ್ಯಾಹ್ನದ ಊಟಕ್ಕೆ ಮುದ್ದೆ, ಚಪಾತಿ, ವೈಟ್ ರೈಸ್, ಅನ್ನ, ಸಾಂಬಾರು, ಬೋಂಡ, ಬಜ್ಜಿ ಎಲ್ಲ ಸಿಗುತ್ತೆ. ಹಾಗೆ ಒಂದು ಕೋಟಿ ಚಾಲೆಂಜ್ ಕಂಪ್ಲೀಟ್ ಮಾಡಬೇಕು ಅಂದರೆ ಇವಾಗ ಹೋಟೆಲಲ್ಲಿ ಸೇಲ್ಸ್ನ ಜಾಸ್ತಿ ಮಾಡಬೇಕು. ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ, ಬಟ್ ಈಗ ನಾವು ಫುಡ್ ಫಾಲ್ಸ್ನ ಜಾಸ್ತಿ ಮಾಡಬೇಕು. ಅದಕ್ಕೆ ಇವಾಗ ನಾವು ಹೋಟೆಲಲ್ಲಿ ಹೊಸ ಹೊಸ ರೀತಿಯ ಫುಡ್ ಐಟಮ್ಸ್ನ ಇಂಟ್ರೊಡ್ಯೂಸ್ ಮಾಡಬೇಕು, ಇಲ್ಲ ಹೋಟೆಲ್ನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗ್ಬೇಕು. ಹಾಗೆ ಮಧ್ಯಾಹ್ನದ ಊಟನೂ ಕ ಮುಗಿದಿತ್ತು. ಇನ್ನು ಸಂಜೆಗೆ ಎಲ್ಲ ರೆಡಿ ಮಾಡ್ಕೊತಿದ್ರು. ಸಂಜೆಗೂ ಟಿಫನ್ನೇ ಇರುತ್ತೆ. ಹಾಗೆ ರೇಷನ್ ಶಾಪ್ ಕೂಡ ಕಸ್ಟಮರ್ ಬರ್ತಾನೆ ಇದ್ದರು. ನಾವು ರೇಷನ್ ಶಾಪ್ನ ಸ್ವಲ್ಪ ಕಮ್ಮಿನೇ ಇಂಟ್ರೆಸ್ಟ್ ತೋರಿಸ್ತಾ ಇದ್ರಿ. ಯಾಕೆ ಅಂದರೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಸಂಜೆ ಕೂಟ ಹೋಟೆಲಲ್ಲಿ ಬಿಸ್ನೆಸ್ ಚೆನ್ನಾಗೇ ಆಗಿತ್ತು. ಇದಾಗಿತ್ತು ಡೇ ನೈನ್. ಹೋಟೆಲ್ ಬಿಸ್ನೆಸ್ಸಿಂದ ನಮಗೆ ಹನ್ನೆರಡು ಸಾವಿರ, ರೇಷನ್ ಶಾಪಿಂದ ಹತ್ತು ಸಾವಿರ, ಟೋಟಲಾಗಿ ಇಪ್ಪತ್ತೆರಡು ಸಾವಿರ ಬಿಸ್ನೆಸ್ ಆಗಿತ್ತು. ಓವರಾಲ್ ನೈನ್ ಡೇಸ್ಗೆ ಎರಡು ಲಕ್ಷ ಹದಿನಾರು ಸಾವಿರ ಬಿಸ್ನೆಸ್ ಆಗಿತ್ತು. ಇದು ಬರೀ ಬಿಸ್ನೆಸ್ ಲೆಕ್ಕಾಚಾರ ಮಾತ್ರ, ಆದರೆ ಪ್ರಾಫಿಟ್ ಲೆಕ್ಕ ಬೇರೆಯೇ ಇದೆ.